ಅಂಬೇಡ್ಕರ್ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ನಮ್ಮ ಸಂಸ್ಥಾಪಕ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಇವತ್ತು ಪತ್ರಿಕಾಗೋಷ್ಠಿ ಕರೆದಿರೋ ವಿಚಾರವಾಗಿ ಇಷ್ಟು ಸಂಕ್ಷಿಪ್ತವಾಗಿ ವಿಚಾರ ತಿಳಿಸ್ಕೊಂಡಿದ್ದಾರೆ. ಇವತ್ತು ನಮ್ಮ ಕೇಂದ್ರದಲ್ಲಿ TSP SCP TSP ಕಾಯ್ದೆ ಜಾರಿಗೆ ತರಬೇಕಂತೇಳಿ ಪಾದಯಾತ್ರೆ ಮಾಡಬೇಕು.
ಗೋವಿಂದರಾಜ್, vote of tips ಟಿಪ್ಸ್ಗೋಸ್ಕರ ಕೂತಿದ್ವಿ.
ಆದ್ರೆ ಇವತ್ತು ನಮ್ಗೆ ಅನ್ಯಾಯ ಆಗ್ತಿದೆ ನಮ್ಮ ದೇಶದಲ್ಲಿ.
ಇಲ್ಲ, ನಾವು ನಮ್ಮ ಹತ್ರ ದುಡ್ಡಿದೆಯಾ?
ಇವತ್ತು ನಮ್ಮ ರಾಜ್ಯದಲ್ಲಿ ಇವತ್ತು ಸಿದ್ದರಾಮಯ್ಯ ಅವರು SCP TSP ಕಾಯ್ದೆ ಜಾರಿಗೆ ತಂದಿದ್ದಾರೆ.
ತರಬೇಕಲ್ಲ, ಅದು ಕಾಸ್ಟ್ಲಿ.
ಕೇಂದ್ರದಲ್ಲಿ ಕೂಡ ಜಾರಿಗೆ ಬಂದ್ರೆ ಎಷ್ಟೋ ಒಂದು ದಲಿತರಿಗೆ ಆರ್ಥಿಕವಾಗಿ ಸಮಾನತೆ ಸಿಗುತ್ತೆ.
ರಾತ್ರಿ 11:30. ಹಂಗಲ್ಲ ಅಲ್ಲ, ಮರ್ಯಾದೆ
ಈಗ 4 ಲಕ್ಷ ಕೋಟಿ ಇವತ್ತು ಕಾಯ್ದೆ ಬಂದಿದ್ರೆ ಇವತ್ತು ನಮ್ಮ ಸಮುದಾಯಕ್ಕೆ ಒಂದು ಅನುಕೂಲ ಆಗ್ತಿತ್ತು. ಆದ್ರೆ ಅದನ್ನ ಇವತ್ತು ಏನು JDS ಆಗಿರ್ಲಿ, ಬಿಜೆಪಿ ಆಗಿರ್ಲಿ, ಈ ನಮ್ಮ ರಾಜ್ಯದಲ್ಲಿರುವಂತವರು ಈ ಕಾಯ್ದೆ ಬರ್ಬೇಕಂತ ಪಾದಯಾತ್ರೆ ಮಾಡಿ ಇವತ್ತು ನಮ್ಮ ದಲಿತ ಏನು ಇವತ್ತು ನಮ್ಮ ಒಕ್ಕೂಟದ ವತಿಯಿಂದ ಈ ಮುಂದಿನ ದಿನಗಳಲ್ಲಿ ನಾವು ಹೋರಾಟಗಳ ಮಾಡೋದ್ರ ಮುಖಾಂತರ ಮತ್ತೆ ಕೇಂದ್ರ ಸರ್ಕಾರಕ್ಕೆ ಏನು ಡೆಲ್ಲಿ ಚಲೋ ಅನ್ನೋ ಕಾರ್ಯಕ್ರಮಕ್ಕೆ ನಮ್ಮ ಡಾಕ್ಟರ್ BR Ambedkar ದಲಿತ ಸಂಘಟನೆ ಒಕ್ಕೂಟದ ವತಿಯಿಂದ ಹೋಗುವಂತ ಕೆಲಸ ಮಾಡ್ತೀವಿ.
ಟಿಪ್ಸ್ಗೋಸ್ಕರನೇ ಕೂತಿದ್ದಾರೆ. ಹೌದೌದು. ಅದಕ್ಕೆ ನಾವು ಬುಧವಾರ
ಬಿಜೆಪಿ JDS ಮಾಡಿದ್ರು ನಾವು ದಲಿತ ಸಂಘಟನೆ ನಾವು ಈ ವಿಚಾರ, ಈ ಕಾಯ್ದೆ ಕೇಂದ್ರದಲ್ಲಿ ಬರಬೇಕು ಅಂತೇಳಿ ನಾವು ಹೋರಾಟವನ್ನು ಹಮ್ಮಿಕೊಂತ ಹೇಳ್ತಾ ಈ ಪತ್ರಿಕಾ ಮಾಧ್ಯಮದಲ್ಲಿ ತಿಳಿಸ್ತಾ ಇದೀನಿ. ಎಲ್ಲರಿಗೂ ನಮಸ್ಕಾರ, ಜೈ ಭೀಮ್.